ಕರ್ನಾಟಕದ ಉಪಮುಖ್ಯಮಂತ್ರಿ, ಕೆಪಿಸಿಸಿ ಅಧ್ಯಕ್ಷರು ಆಗಿರುವ dk shivakumar ಅವರಿಗೆ ಅತ್ಯಂತ ದೊಡ್ಡ ಗೆಲುವು. dk shivakumar ವಿರುದ್ಧ ಜಾರಿ ನಿರ್ದೇಶನಾಲಯ ಇಡಿ ಅಕ್ರಮ ಹಣ ವರ್ಗಾವಣೆಗೆ ಸಂಬಂಧಪಟ್ಟಂತೆ ದಾಖಲಿಸಿದ್ದಂತಹ ಪ್ರಕರಣಗಳನ್ನ ಸುಪ್ರೀಂ ಕೋರ್ಟ್ ಇವತ್ತು ವಜಾಗೊಳಿಸಿದೆ. ಈ ಮುಖಾಂತರ dk shivakumar ಅವರಿಗೆ ಅತ್ಯಂತ ದೊಡ್ಡ ಗೆಲುವು ಸಿಕ್ಕಿದೆ. 2018ರಲ್ಲಿ ಡಿಕೆಶಿ ಅವರಿಗೆ ಸೇರಿದಂತ ಅಪಾರ್ಟ್ಮೆಂಟ್ಗಳಿಂದ ಸುಮಾರು 8.5 ಕೋಟಿ ರೂಪಾಯಿ ಮೊತ್ತದ ನಗದನ್ನ ವಶಪಡಿಸಿಕೊಳ್ಳಲಾಗಿತ್ತು. ಅದಾದ ಬಳಿಕ ಇಡಿ dk shivakumar ಅವರ ವಿರುದ್ಧ ಎಫ್ಐಆರ್ ಅನ್ನು ದಾಖಲಿಸಿಕೊಂಡಿತ್ತು. ಆದಾಯ ತೆರಿಗೆ ಇಲಾಖೆ dk shivakumar ಅವರ ವಿರುದ್ಧ ತನಿಖೆಯನ್ನು ನಡೆಸಿತ್ತು. ಇಡಿ ಅಕ್ರಮ ಹಣ ವರ್ಗಾವಣೆಗೆ ಸಂಬಂಧಪಟ್ಟ ಹಾಗೆ ತನಿಖೆಯನ್ನು ನಡೆಸಿತ್ತು. ಇದೇ ಪ್ರಕರಣದಲ್ಲಿ dk shivakumar ಅವರು 2019ರ ಸೆಪ್ಟೆಂಬರ್ 3ನೇ ತಾರೀಕು ಬಂಧಿತರಾಗಿ ದೆಹಲಿಯ ತಿಹಾರ್ ಜೈಲನ್ನ ಸೇರಿದ್ರು. ಅದಾದ ಬಳಿಕ ಸುಮಾರು ಒಂದೂವರೆ ತಿಂಗಳ ಬಳಿಕ, 1 ತಿಂಗಳು 20 ದಿನಗಳ ಬಳಿಕ ಅಕ್ಟೋಬರ್ 23, 2019ರಲ್ಲಿ dk shivakumar ಅವರು ತಿಹಾರ್ ಜೈಲಿನಿಂದ ಬಿಡುಗಡೆಯಾಗಿದ್ರು. ಇಡಿ ಚಾರ್ಜ್ ಶೀಟ್ ಅನ್ನು ಉಲ್ಲೇಖಿಸಿ ಸಿಬಿಐ ಕೂಡ dk shivakumar ಅವರ ವಿರುದ್ಧ ಎಫ್ಐಆರ್ ಅನ್ನು ದಾಖಲಿಸಿತ್ತು. ಸೊ ಈಗ ಕೇಸ್ ಕಂಪ್ಲೀಟ್ಲಿ ಕೊಲ್ಯಾಪ್ಸ್ ಆಗಿದೆ. ದೊಡ್ಡ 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 ಗೆಲುವು ಸುಪ್ರೀಂ ಕೋರ್ಟ್ನಲ್ಲಿ dk shivakumar ಅವರಿಗೆ ಸಿಕ್ಕಂತ ದೊಡ್ಡ ಗೆಲುವು ಅಕ್ರಮ ಹಣ ವರ್ಗಾವಣೆಗೆ ಸಂಬಂಧಪಟ್ಟ ಹಾಗೆ. It's a big win for DKshi. BJP ಜೊತೆ ಕುಮಾರಸ್ವಾಮಿಯವರು ಮೈತ್ರಿ ಮಾಡಿಕೊಂಡ ಬಳಿಕ ಕುಮಾರಸ್ವಾಮಿ ಅವರು ಹೇಳಿದ್ರು, ಮುಂದಿನ ವರ್ಷ ಅಂದ್ರೆ ಈ ವರ್ಷ dk shivakumar ಅವರನ್ನ ಮತ್ತೆ ತಿಹಾರ್ ಜೈಲಿಗೆ ಕಳಿಸ್ತೀವಿ ಎನ್ನುವಂತ ಎಚ್ಚರಿಕೆಯನ್ನು ಕೊಟ್ಟಿದ್ರು. ಅಂತಹ ಎಚ್ಚರಿಕೆಗೆ ಈಗ dk shivakumar ಅವರು ಸುಪ್ರೀಂ ಕೋರ್ಟ್ನ ಆದೇಶದ ಮುಖಾಂತರ ಉತ್ತರವನ್ನು ಕೊಟ್ಟಿದ್ದಾರೆ. Big big win for dk shivakumar. dk shivakumar ಅವರ ಮುಖ್ಯಮಂತ್ರಿ ಆಗುವಂತಹ ಕನಸಿಗೆ ಏನು ದೊಡ್ಡ ಕಲ್ಲಾಗಿ ಇಡಿ ಪ್ರಕರಣ ಕಾಣಿಸಿಕೊಂಡಿತ್ತು, ಅದು ಈಗ ಕೊಲ್ಯಾಪ್ಸ್ ಆಗಿದೆ. dk shivakumar ಅವರ ಹಾದಿ ಬಹುತೇಕ ಸುಗಮ ಆಗಿದೆ ಲೋಕಸಭಾ ಚುನಾವಣೆಯ ಬಳಿಕ ಮುಖ್ಯಮಂತ್ರಿ ಆಗುವುದಕ್ಕೆ.